ಇವತ್ತ ನಂದು ಕುಚಿಕು ಜೊತೆ ಹಿಂಗೆ ದೇವಸ್ಥಾನ ಎಲ್ಲ ತಿರ್ಗಾಡ್ಕೊಬಪ್ಪ ಅನ್ಕ ಹೊರಟಿದ್ದ.
ನಾಗಲೋಕದ ಶ್ರೀ ಶಂಖಚೂಡನೆಂಬ ನಾಗರಾಜನಿಗೆ ವರಪ್ರಸಾದದಿಂದ ಜನಿಸಿದಂತಹ ದೇವರತಿ, ನಾಗರತಿ, ಚಾರುರತಿ, ಮಂದರತಿ ಮತ್ತು ನೀಲರತಿ ಎಂಬ ಐದು ಜನ ಹೆಣ್ಣು ಮಕ್ಕಳು. ಶ್ರೀ ಆಂಜನೇಯ ದೇವಸ್ಥಾನ, ಸಾಲಿಗ್ರಾಮ.
ಈಗ ನಾವಿಲ್ಲಿ ಮಹಿಷಮರ್ದಿನಿ ದೇವಸ್ಥಾನದ ಹತ್ರ ಬಂತ. ಸೊ ಈಗ ಮಹಿಷಮರ್ದಿನಿ ದೇವಸ್ಥಾನದೊಳಗೆ ಹೋಗಿ ಮತ್ತೆ ನೆಕ್ಸ್ಟ್ ಆ ಕಡೆ ನಾಗಕನ್ನಿಕಾ ದೇವಸ್ಥಾನದ ಹತ್ರ ಹೋಗ್ತೇವೆ.
ಇದು ಸೀತಾ ನದಿ ತೀರದಲ್ಲಿರುವ ಒಂದು ಪುಣ್ಯ ಸ್ಥಳವಾಗಿದೆ. ಆಳುಪ ರಾಜವಂಶ ಇಲ್ಲಿ ಸುದೀರ್ಘಕಾಲ ಆಳಿದಂತಹ ರಾಜವಂಶ. ಈ ಮಹಿಷಮರ್ದಿನಿ ದೇವಸ್ಥಾನದಿಂದ ಅಣತಿ ದೂರದಲ್ಲೇ ಈ ನೀಲಾರತಿ ದೇವಸ್ಥಾನ ಇರುವುದು.
ಸೊ ಜೀರ್ಣೋದ್ಧಾರ ಆಗಬೇಕಿನ್ನು. ಇದು ಸೀತಾ ನದಿ.
ನೀವು ಕೇಳಿರ್ಬೋದು. ಐದು ಜನ ಅಕ್ಕ ತಂಗಿಯರು ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ದೇವರತಿ, ಆಮೇಲೆ ನಾಗರತಿ.
Hi friends, welcome back to my YouTube channel Sandeep Shettigar Vlogs. ಇವತ್ತು ನಂದು ಕುಚಿಕು ಜೊತೆ ಹಿಂಗೆ ದೇವಸ್ಥಾನ ಎಲ್ಲ ತಿರ್ಗಾಡ್ಕೊಬಪ್ಪ ಅನ್ಕ ಹೊರಟಿದ್ದ. ಇವತ್ತೊಂದು ಒಳ್ಳೆ ಕಂಟೆಂಟ್ ಜೊತೆ ಹೊರಟಿತ್ತು. ಈಗ ಎಂತ ಅಂದರೆ ನಮ್ದು ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನ ಪಂಚರಥಿಗಳ ದೇವಸ್ಥಾನ. ಅದರಲ್ಲಿ ಒಟ್ಟು ಐದು ದೇವಸ್ಥಾನ ಬರ್ತದೆ, ಐದು ದೇವಿದ ದೇವಸ್ಥಾನ, ಅಕ್ಕ ತಂಗಿಯರದ್ದು. ಸೊ ಆ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಆ ದೇವಸ್ಥಾನದ ಹಿನ್ನೆಲೆಯನ್ನ ಅಲ್ಲಿ ಇದು ಮಾಡ್ತೇವೆ, ನಿಮಗೆ ತೋರಿಸ್ತೇವೆ. ಬನ್ನಿ, ದೇವಸ್ಥಾನ ಹೇಗಿದೆ ಅದ್ರ ರೂಟಲ್ಲ. ಈಗ ನಾವು ಮೊದಲನೇದಾಗಿ ನಾವು ಹೋಗ್ತಾ ಇರೋದು neelavara ಕ್ಕೆ, ನೀಲರತಿ ಅಂತ ಆ, ಪಂಚಮಿಕಾನ ಪಂಚಮಿಕಾನ ಅಲ್ಲ, ಆ ಪಂಚಮಿಕಾನ ದೇವಸ್ಥಾನದ್ದು. ಬನ್ನಿ, ಅಲ್ಲಿಗೆ ಹೋಗುವ ಈಗ. ಹಾಗೆ ಮಹಿಷಮರ್ದಿನಿ ದೇವಸ್ಥಾನಕ್ಕೂ ಹೋಗ್ತಾ ಇದ್ದೇವೆ. ಬನ್ನಿ, ಈಗ ಅಲ್ಲಿ ಕರ್ಕೊಂಡು ಹೋಗ್ತೇನೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಮಧ್ಯಾಹ್ನ ಆಯ್ತು. ಸೊ ಫಸ್ಟ್ ಈಗ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಎರಡನೇ ದೇವಸ್ಥಾನ ಆಗಿ mandarthi ಗೆ ಅಲ್ಲಿ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಬೇರೆ ದೇವಸ್ಥಾನಕ್ಕೆ ಹೋಗ್ತೇವೆ. ಎಲ್ಲದನ್ನು ಇವತ್ತು ಒಟ್ಟು ಐದು ದೇವಸ್ಥಾನಗಳನ್ನ ಹೋಗ್ಬೇಕಂತ ಬಂದಿದೆ. ಎಷ್ಟೊತ್ತಾಗತ್ತಂತ ಗೊತ್ತಿಲ್ಲ, ನೋಡೋಣ. ನಿಮ್ಗೆ ಅಷ್ಟು ದೇವಸ್ಥಾನಕ್ಕೂ ಕರ್ಕೊಂಡು ಹೋಗ್ತೇವೆ ಇವತ್ತು. ಬನ್ನಿ. ನೋಡಿ, ರೋಡ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾವೀಗ ಇಲ್ಲ ಬ್ರಹ್ಮಾವರದಲ್ಲಿ ಒಳಗಡೆ ಬಂದಿದ್ದು, ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಲ್ಲಿ ಒಳಗಡೆ ಬಂದು ಬರೋದು. ಸೊ ರೋಡ್ ತುಂಬಾ ಚೆನ್ನಾಗಿದೆ, ಕಾಂಕ್ರೀಟ್ ರೋಡು, ದೇವಸ್ಥಾನ ತನಕನೂ ಇದೆ ರೋಡ್. ಇದು ತುಂಬಾ ಚೆನ್ನಾಗಿದೆ, ಆರಾಮಾಗಿ ಬರ್ಬೋದು. ಸೊ ಈಗ ಮೊದಲನೇದಾಗಿ ನಾಗಕನ್ನಿಕಾ ದೇವಸ್ಥಾನ, ಪಂಚಮಿಕಾನ ದೇವಸ್ಥಾನ ಇದು.
ಸೊ ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಆದಷ್ಟು ಬೇಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಹೆಚ್ಚೆಚ್ಚು ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳನ್ನು ವ್ಲಾಗ್ ಮಾಡ್ತಾ ಇರ್ತೇವೆ ಕಂಟೆಂಟ್ ಆಗಿ ತಗೊಂಡು. ಬನ್ನಿ ಈಗ ಅಲ್ಲಿಗೆ ಹೋಗೋಣ.
ನಾಗಲೋಕದ ಶ್ರೀ ಶಂಖಚೂಡನೆಂಬ ನಾಗರಾಜನಿಗೆ ವರಪ್ರಸಾದದಿಂದ ಜನಿಸಿದಂತಹ ದೇವರತಿ, ನಾಗರತಿ, ಚಾರುರತಿ, ಮಂದರತಿ ಮತ್ತು ನೀಲರತಿ ಎಂಬ ಐದು ಜನ ಹೆಣ್ಣು ಮಕ್ಕಳು ಮಹೇಶ್ವರನ ಮಗ ಸುಬ್ರಹ್ಮಣ್ಯ ಸ್ವಾಮಿಯನ್ನು ವಿವಾಹವಾಗುವ ಹಂಬಲದಿಂದ ಪರಮೇಶ್ವರನನ್ನು ಕಾಣಲು ಕೈಲಾಸಕ್ಕೆ ತೆರಳಿ ಅಲ್ಲಿಯ ದ್ವಾರಪಾಲಕನಾದಂತಹ ನಂದಿಯ ಶಾಪದಿಂದಾಗಿ ಸರ್ಪರೂಪದಲ್ಲಿ ಭೂಲೋಕದ ಸ್ವರ ಸಹ್ಯಾದ್ರಿ ಪರ್ವತದ ಬಳಿ ಕಾಡ್ಗಿಚ್ಚಿನಲ್ಲಿ ಸಿಕ್ಕು ಪರಿತಪಿಸುತ್ತಿದ್ದರು.
ನಾವು ಫಸ್ಟಿಗೆ ಹೋಗಿದ್ದು ಆಂಜನೇಯ ದೇವಸ್ಥಾನಕ್ಕೆ, ನಮ್ಮ ಬಾಸು ಸಾಲಿಗ್ರಾಮದಲ್ಲಿ.
ಶ್ರೀ ಆಂಜನೇಯ ದೇವಸ್ಥಾನ ಸಾಲಿಗ್ರಾಮ. ಹಾಗೆ ಇದರ ಎದುರು ಭಾಗದಲ್ಲಿ ಉಗ್ರ ನರಸಿಂಹಸ್ವಾಮಿ ಸಹ ನೆಲೆಯಾಗಿದ್ದಾರೆ.
ಸೊ ನಮ್ಮ ಬಾಸನ್ನ ಫಸ್ಟ್ ಮೀಟ್ ಮಾಡಿ ಅವ್ರನ್ನ ಮಾತಾಡಿಸ್ಕೊಂಡು ಸೊ ಅವ್ರ ಹತ್ರ ಆಶೀರ್ವಾದ ತಗೊಂಡು ದೇವಸ್ಥಾನಕ್ಕೆ ಹೊರಟಿದ್ದು. ಸೊ ಇನ್ನೀಗ ನಮ್ಮದು ಪಂಚ ದೇವಸ್ಥಾನಗಳ ಪಂಚದೇವಿಯರ ದೇವಸ್ಥಾನಕ್ಕೆ ಹೋಗುವಂಥದ್ದು. ಇಲ್ಲಿದು ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ. ಬಿಸಿಲಿದ್ರು ಗೊತ್ತಾಗ್ತಾ ಇಲ್ಲ, ಬಿಸಿಲು ಅಷ್ಟು ಒಂಥರ ತಂಪಿದೆ. ಇನ್ನೊಂದು ಎರಡೂವರೆ ಕಿಲೋಮೀಟರ್ ದೂರ ಇದೆ. ಈಗ ನಾವಿಲ್ಲ ಈಗ ನಾವಿಲ್ಲಿ ಮಹಿಷಮರ್ದಿನಿ ದೇವಸ್ಥಾನದ ಹತ್ರ ಬಂತ. ಸೊ ಈಗ ಮಹಿಷಮರ್ದಿನಿ ದೇವಸ್ಥಾನದೊಳಗೆ ಹೋಗಿ ಮತ್ತೆ ನೆಕ್ಸ್ಟ್ ಆ ಕಡೆ ನಾಗಕನ್ನಿಕಾ ದೇವಸ್ಥಾನದ ಹತ್ರ ಹೋಗ್ತೇವೆ. ನೋಡಿ, ಇದೆ ಮಹಿಷಮರ್ದಿನಿ ದೇವಸ್ಥಾನ.
ಮಹತೋಬಾರ ಶ್ರೀ ಮಹಿಷಮರ್ದಿನಿ ದೇವಸ್ಥಾನವು ಉಡುಪಿಯಿಂದ ಸರಿಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದ್ದು ಬ್ರಹ್ಮಾವರ ಸಮೀಪದ ಕುಂಜಾಲು ಎಂಬ ಗ್ರಾಮದ ನೀಲಾವರದಲ್ಲಿದೆ.
ಆ ಕಡೆ ದೇವಸ್ಥಾನದ ಪಕ್ಕದಲ್ಲೇ ಸೀತಾ ನದಿ ಹರಿತಾ ಇದೆ.
ಇದು ಸೀತಾ ನದಿ ತೀರದಲ್ಲಿರುವ ಒಂದು ಪುಣ್ಯ ಸ್ಥಳವಾಗಿದೆ. ಆಳುಪ ರಾಜವಂಶ ಇಲ್ಲಿ ಸುದೀರ್ಘಕಾಲ ಆಳಿದಂತಹ ರಾಜವಂಶ. ಇಲ್ಲಿನ ಆರಾಧ್ಯ ದೈವ ಶ್ರೀ ಮಹಿಷಾಸುರ ಮರ್ದಿನಿಯು ಚಾತುರ್ಬಾಹುಯುಕ್ತ ವಿಗ್ರಹವಾಗಿದ್ದು, ದೇವಿಯ ಬಲಗೈಯಲ್ಲಿ ಚಕ್ರ ಹಾಗೂ ಎಡಗೈಯಲ್ಲಿ ಶಂಖವೂ ಇದೆ.
ಒಳಗಡೆ ಟೆಂಪ್ಲಲ್ಲಿ ಕಡೆ ಪೂಕಂಬ ಇಟ್ಟು ಅಲ್ಲಿ.
ಮತ್ತೊಂದು ಎಡಗೈಯಲ್ಲಿ ಮಹಿಷಾಸುರನನ್ನು ಎತ್ತಿ ಹಿಡಿದಿರುವಂತೆ ಮತ್ತು ಬಲಗೈಯಲ್ಲಿ ಹಿಡಿದಿರುವ ತ್ರಿಶೂಲದಿಂದ ಅವನ ಕುತ್ತಿಗೆಯನ್ನು ಇರಿಯುತ್ತಿರುವಂತೆ ದೇವಿಯ ಮೂರ್ತಿಯನ್ನು ರೂಪಿಸಲಾಗಿದೆ.
ಹಾ, ಆಗ್ಲಿಕ್ಕೆ ಒಂದ್ಸತಿ ಬಂದಿದ್ದೆ ನಾನು.
ಮಂಗಳವಾರ ಮತ್ತು ಶುಕ್ರವಾರ ದೇವಿಗೆ ವಿಶೇಷ ಪೂಜೆ ನಡೆಯುತ್ತದೆ.
ಬಂದಲ್ಲಿ ಮೇಲೆ ಕಲ್ಕುಡ್ಕ ಕಲ್ಕುಡ್ಕ ದೇವಸ್ಥಾನ ಇಲ್ಲ ಮೇಲೆ.
ಎರಡು ಸಾವಿರದ ಹತ್ತರಲ್ಲಿ ನೀಲಾವರದ ಮಹಿಷಮರ್ದಿನಿ ದೇವಸ್ಥಾನದ ಕಾರ್ಯನಿರ್ವಹಣಾ ಕಚೇರಿಯ ಕಡೆಯಿಂದ ದಶಾವತಾರ yakshagana ಬಯಲಾಟ ಮೇಳ ಆರಂಭವಾಯಿತು.
ಬ್ಯಾಕ್ ಟು ಕಲ್ಲು.
ಸೊ ಆಯಿತು, ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಹೋಗಿ ಬಂತು. ಇವಾಗ ಇಲ್ಲೇ ಹತ್ತಿರದಲ್ಲೇ ಮೇಲ್ಗಡೆ. ಸೊ ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗಿ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಮೇಲೆ. ತುಂಬ ಚೆನ್ನಾಗಿದೆ ಮೇಲ್ಗಡೆ ದೇವಸ್ಥಾನ ಮಾತ್ರ. ನಾನೊಂದು ಮೂರು ಸಲ ಬಂದಿದ್ದೆ ಈ ದೇವಸ್ಥಾನಕ್ಕೆ, ತುಂಬ ಚೆನ್ನಾಗಿದೆ.
ಹ್ಞೂ
ಬನ್ನಿ ತೋರಿಸ್ತೇನೆ. ಹೋಗ.
ಮಳೆಗಾಲ ಫುಲ್ ಗ್ರೀನ್ ಆಗಿರುತ್ತೆ.
ಹ್ಞೂ ಒಳ್ಳೆ ಕ್ಲೀನ್ ಚಂದ ಇರುತ್ತಾ.
ಹ್ಞೂ ಫುಲ್ ಗ್ರೀನ್ ಆಗಿರುತ್ತೆ. ಈಗ ಗ್ರೀನರಿ ಇಲ್ಲ.
ಇಲ್ಲಿ ಮಾತ್ರ ಈ ದೇವಸ್ಥಾನಕ್ಕೆ ಮಳೆಗಾಲದಲ್ಲಿ ಬರಬೇಕು, ತುಂಬ ಸಿಕ್ಕಾಪಟ್ಟೆ ಗ್ರೀನ್ ಆಗಿರ್ತದೆ ಇಲ್ಲಿ ಎಲ್ಲದು, ಅಷ್ಟು ಚೆನ್ನಾಗಿರ್ತದೆ ನೋಡಲಿಕ್ಕೆ. ಇಲ್ಲಿ ನೋಡಿ ಇವಾಗ ಬಿಸಿಲಲ್ಲ ಬೇಸಿಗೆ, ಅದಕ್ಕೆ ಈ ರೀತಿ ಇದೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರ್ತದೆ ಮಾತ್ರ, ಮಳೆಗಾಲದಲ್ಲಿ ಬರಬೇಕು. ಹ್ಞೂ ದೇವಸ್ಥಾನ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ಮಾತ್ರ ಇದು ನಿಮಗೆ ಮಳೆಗಾಲದಲ್ಲಿ ಬಂದರೆ ಇತ್ತಲ್ಲ ತುಂಬ ಚೆನ್ನಾಗಿರ್ತದೆ ಪ್ಲೇಸ್ಗಳು. ಇಲ್ಲಿ ವಾತಾವರಣ ಆಗಿರ್ಬೋದು, ಇಲ್ಲಿದ್ದು ಗ್ರೀನರಿ ಆಗಿರ್ಬೋದು, ಅಷ್ಟು ತುಂಬ ಚೆನ್ನಾಗಿರುತ್ತೆ.
ಬಂದರೂ ಪರವಾಗಿಲ್ಲ, ಕಸ ಒಂದು ಹಾಕ್ಲಿಕ್ಕಿಲ್ಲ.
ಹೌದು, ಅದೊಂದು ಮುಖ್ಯ, ಕಸ ಒಂದು ಮಾಡಬೇಡಿ.
ಹ್ಞೂ ಹ್ಞೂ
ಹೋಗುವ.
ಹ್ಞೂ
ಸರಿ, ಹೊರಟ್ವಿ ಈಗ ಇಲ್ಲಿಂದ.
ಪಂಚಮಿ
ಇಲ್ಲಿಂದ ಡೈರೆಕ್ಟಾಗಿ ಪಂಚಮಿ ಖಾನ ದೇವಸ್ಥಾನಕ್ಕೆ ಈಗ ನಮ್ಮದು ಪಯಣ. ಪಂಚಮಿ ಖಾನ ನಾಗಕನ್ನಿಕೆ ದೇವಸ್ಥಾನ, neelavara.
ನೀಲರತಿ ಸನ್ನಿಧಾನ.
ಸೊ ನೀಲರತಿ ಸನ್ನಿಧಾನ.
ಆ್ಯಕ್ಚುಲಿ ಆ ಬ್ರಿಡ್ಜ್ ಕನೆಕ್ಟ್ ಆಗುದು
ಹಾಂ,
ನೀಲರತಿ ಯಾತ್ರೆ ಸ್ಟೇ
ನೀಲರತಿ ಯಾತ್ರಾ ಯಾತ್ರಿ ನಿವಾಸ.
ಸ್ಟೇ ರಿಸಾರ್ಟ್.
ಈ ಮಹಿಷಮರ್ದಿನಿ ದೇವಸ್ಥಾನದಿಂದ ಅಣತಿ ದೂರದಲ್ಲೇ ಈ ನೀಲಾರತಿ ದೇವಸ್ಥಾನ ಇರುವುದು. ಬನ್ನಿ. ಈ ಹಿಂದೆ ಹೇಳಿದಂತೆ ಕಾಡ್ಗಿಚ್ಚಿನಲ್ಲಿ ಸಿಕ್ಕಿ ಪರಿತಪಿಸುತ್ತಿದ್ದಂತಹ ಐದು ಸರ್ಪಗಳ ಸರ್ಪಗಳು ವ್ಯಾಘ್ರಪಾದ ಮಹರ್ಷಿಗಳು ಸಹ್ಯಾದ್ರಿ ಪರ್ವತದ ಬಳಿ ಸಂಚರಿಸುವಾಗ ಅವರನ್ನು ನೋಡಿದ ನಾಗಕನ್ಯೆಯರು, ಅಂದರೆ ಈ ಐದು ಸರ್ಪಗಳು ಅವಸರ ಅವಸರವಾಗಿ ಓಡಾಡಿದಾಗ ಉಂಟಾದ ಭರಭರ ಶಬ್ದಕ್ಕೆ ಹೌಹಾರಿದಂತಹ ಮಹರ್ಷಿಗಳಿಂದ ಗತಿ ಕುಂಠಿತವಾಗಿ ಬಿದಿರು ಮಳೆಗೆ ಸೀಮಿತವಾಗಿರುವಂತಹ ಶಾಪಕ್ಕೆ ಈ ನಾಗಕನ್ಯೆಯರು ಗುರಿಯಾಗುತ್ತಾರೆ.
ರಾಜಪುರುಷನೊಬ್ಬನಿಂದ ಶಾಪ ವಿಮೋಚನೆಯಾಗುವುದೆಂದು ಮಹರ್ಷಿಗಳು ಹರಿಸಿದಂತೆ ಅವಂತಿಯ ರಾಜ ದೇವವರ್ಮನು ರಾಜ್ಯಭ್ರಷ್ಟನಾಗಿ ವೇಷ ಮರೆಸಿಕೊಂಡು ಸಹ್ಯಾದ್ರಿ ಪರ್ವತದಲ್ಲಿ ತಿರುಗುವಾಗ ಕಾಡ್ಗಿಚ್ಚಿನಲ್ಲಿ ಬೆಂದು ಹೋಗುತ್ತಿರುವ ಐದು ಸರ್ಪಗಳನ್ನು ಉಳಿಸಿ ಅವುಗಳನ್ನು ಒಂದು ಬಟ್ಟೆಯಲ್ಲಿ ಸುತ್ತಿಕೊಂಡು ಪಶ್ಚಿಮಾಭಿಮುಖವಾಗಿ ಹೋಗುತ್ತಿರುವಾಗ ಆ ಸರ್ಪಗಳು ಒಂದೊಂದಾಗಿ ಹುತ್ತದಲ್ಲಿ ಸೇರಿದವು. ಅವುಗಳಲ್ಲಿ ನೀಲರತಿ ಎಂಬ ನಾಗಸರ್ಪವು ಸೇರಿದ ಜಾಗವೇ ಮುಂದೆ ನೀಲರತಿಯಾಗಿ ಹೆಸರುವಾಸಿಯಾಯಿತು.
ಅಲ್ಲಿ ಕೆಲಸ ಆಗ್ತಿದೆ ಈಗ ಪ್ರೆಸೆಂಟ್.
ಆ ದೇವಸ್ಥಾನದ ಜೀರ್ಣೋದ್ಧಾರ ನಡೀತಾ ಉಂಟು. ಸೊ ನೋಡುವ ಈಗ.
ನೋಡ್ಬೇಕು, ದರ್ಶನ ಸಿಕ್ಕಿದ್ರೆ ಪರವಾಗಿಲ್ಲ.
ಆ ಮಗು ನೋಡ್ತಾ ಇದೆ.
ಸಣ್ಣ ಮಕ್ಕಳಿಗೆ ಪ್ಲೇಸ್.
ಇದೆ ಒಳಗೆ, ಇಲ್ಲಿ ನೋಡಿ, ಇಲ್ಲೇ ಒಳಗಡೆ ಬರ್ಬೇಕು.
ಹಾ, ಇಲ್ಲಿ ನೋಡಿ ನೋಡಿ ಪ್ಲೇಸ್ ಹೇಗಿದೆ ನೋಡಿ.
ಇಲ್ಲಿ ಪಂಚಮಿ ಕಾನ ಕಾನನಕ್ಕೆ ದಾರಿ ಅಂತ ಕೊಟ್ಟಿದ್ದಾರೆ, ಬೋರ್ಡ್ ಹಾಕಿದ್ದಾರೆ.
ಹಾ,
ಸೊ ಅದರಲ್ಲಿ ಒಳಗಡೆ ಬರ್ಬೇಕು.
ಭಟ್ರ ಸಿಕ್ಕರೆ ಎಲ್ಲ ಅಳಿ ಅಳಿದಿರು, ಫುಲ್ ಅಳಿದಿರ್ಬೇಕು.
ಇಲ್ಲಿ ಬ್ರಿಡ್ಜ್ ಹೊಸ್ದಾಗಿ ಮಾಡೋದಲ್ಲ,
ಓ ಫುಲ್ ಅಳಿದಿರ್ಬೇಕು.
ಇಲ್ಲ ಇಲ್ಲ
ಹ್ಮ್
ಬೇಡ, ಇಲ್ಲೇ ಇರಲಿ. ಬಾಲಾಲಯಕ್ಕೆ ದಾರಿ
ಬೇಕಾದ್ರೆ ಫೋಟೋ ತೆಗಿತೀನಿ.
ಇದೆಲ್ಲ ಮೂಲಸ್ಥಾನ.
ಹ್ಮ್ ಹ್ಮ್ ಮುಂಚಿನ ಫೋಟೋ ಕಳಿಸ್ತೇನೆ ಬೇಕಾದ್ರೆ.
ಹ್ಮ್ ನೋಡಿ, ಇದೇ ಮೂಲಸ್ಥಾನ. ಆ್ಯಕ್ಚುಲಿ ಜೀರ್ಣೋದ್ಧಾರ ಆಗ್ತಾ ಇರೋದ್ರಿಂದ ಹೀಗಿದೆ. ಸೊ ಜೀರ್ಣೋದ್ಧಾರ ಆಗ್ಬೇಕಿನ್ನು.
ನಂದಿ ಬ್ರಹ್ಮ ತೆಗ್ದಿರೋದು ಕೂಡ ತೆಗ್ದಿ ಮನೋಜ್.
ಹ್ಮ್ ಇವಾಗ ಎಲ್ಲದೂ ಜೀರ್ಣೋದ್ಧಾರ ಆಗ್ತದೆ ಇಲ್ಲಿ ಫುಲ್ಲು. ಶಂಖ ನೋಡ.
ನಮ್ಮಲ್ಲಿ ಉಂಟು ಇದೇ ಟೈಪ್, ಬೇರೆ ಸ್ವಲ್ಪ ಚೇಂಜ್.
ಹ್ಮ್ ಇದು ಸೀತಾ ನದಿ.
ಜಾರುದಿಲ್ಲಲ್ಲ, ಮೀನಿತ್ತು ನೋಡಿ, ಮೀನುಂಟು.
ಹಾಂ, ಇಲ್ಲಿ ಬಂದು ಕಾಲು ಹಾಕ್ತಂತಲ್ಲ.
ಕಾಣಿಸ್ತದೆ ಇಲ್ವೋ ಗೊತ್ತಿಲ್ಲ ನನಗೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಸೀತಾ ನದಿ, ನಾಗತೀರ್ಥ. ಅಲ್ಲಿ ಎಂತ ಬಾವಿ ಉಂಟಾ ಮಧ್ಯದಲ್ಲಿ?
ಇಲ್ಲ ಇಲ್ಲ,
ದೇವರೊಂದು ದೇವ್ರನ್ನ ಇಟ್ಟಿದ್ದಾರಾ?
ಇಲ್ಲಿ ಬಸವ ಇತ್ತು, ಬಸವ
ಹಾಂ ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಬಸವನ ಮೂರ್ತಿ ಇದೆ. ಕಾಣಿಸ್ಲಿಕ್ಕಿಲ್ಲ, ನಾನು ಹತ್ರ ಹೋಗ್ತೇನೆ.
ಅದಿಷ್ಟು ಇದಾಕಿದ್ರಲ್ಲ, ಅಲ್ಲಿಷ್ಟು ಮಾತ್ರ ಸ್ನಾನ ಮಾಡಲಿಕ್ಕೆ, ಮುಂದೆ ಹೋಗ್ಲಿಕ್ಕಿಲ್ಲ, ಹಾಳಾಗ್ತದೆ.
ಹ್ಞೂ ಹ್ಞೂ ಇಲ್ಲಿ ನೋಡಿ ಬಸವನ ಕಲ್ಲಿದೆ, ಕಾಣಿಸ್ತಿದೆಯಲ್ಲ ಬಸವನ ಕಲ್ಲು.
ದೇವಸ್ಥಾನ ಕೂಡ ಒಳ್ಳೆ ಚಂದ ಉಂಟು.
ದೇವಸ್ಥಾನದ ಫೋಟೋ ಹಾಕ್ತೇನೆ ಮೊದಲಿದು.
ಎಲ್ಲ ಇದು
ಸೊ ನೋಡಿ, ಒಮ್ಮೆ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಆದಮೇಲೆ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಕರ್ಕೊಂಡು ಬರ್ತೇನೆ ಒಮ್ಮೆ.
ಭಟ್ರಿದ್ರು ಭಟ್ರ ಹತ್ರ ಮಾಹಿತಿ ಉಂಟು.
ಇಲ್ಲಿಂತ
ದೇವಸ್ಥಾನದ ತಾತ್ಕಾಲಿಕ ಪೂಜೆ ಮಾಡಲಿಕ್ಕೆ.
ನೋಡಿ, ಇದೆ ಹುತ್ತ ಹೇಗಿದೆ ನೋಡಿ ಇಲ್ಲಿ ಪ್ಲೇಸು.
ಐದು ಜನ ಅಕ್ಕ ತಂಗಿಯರಲ್ಲಿ ಒಬ್ಬರು ಇವರು ನೀಲರತಿ.
ಹ್ಞೂ ಹೇಳು.
ಈಗ mandarthi ಯ ಸ್ಟೋರಿ ನೀವು ಕೇಳಿರ್ಬೋದು. ಐದು ಜನ ಅಕ್ಕ ತಂಗಿಯರು ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ದೇವರತಿ, ಆಮೇಲೆ ನಾಗರತಿ, ಚಾರುರತಿ, ನೀಲರತಿ ಮತ್ತು ಇನ್ನೊಂದು ನಾಗರತಿ, ಮೇ ಬಿ ಒಂದು ಮಿಸ್ ಆಗಿರ್ಬೇಕು, ಮಂದಾರತಿ ಸಾರಿ. ಈ ಐದು ಜನ ಅಕ್ಕ ತಂಗಿಯರಲ್ಲಿ ಇದೊಂದು ಸನ್ನಿಧಾನ ನೀಲರತಿ ಅಂತ. ಸೊ ಇದಕ್ಕೆ ನೀವು ಭೇಟಿ ಕೊಡ್ ಕೊಡ್ಬೋದು. ಸೊ ನಿಮ್ದು ಏನೇ ಸಮಸ್ಯೆಗಳಿದ್ದರೆ ಇಲ್ಲಿ ನಿಮಗೆ ಪರಿಹಾರ ಆಗ್ತದೆ. ಸೊ ಎಲ್ಲರೂ ಕೂಡ ಬನ್ನಿ. ಜೀರ್ಣೋದ್ಧಾರ ಆದಮೇಲೆ ದೇವರ ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವಾಗ ನೀಲರತಿ ದೇವಸ್ಥಾನಕ್ಕೆ ಹೋಗಿದ್ದಾಯಿತು. ಇನ್ನು ಇವಾಗ mandarthi ದೇವಸ್ಥಾನಕ್ಕೆ. ನಾಗಲೋಕದ ಶಂಖಚೂಡನೆಂಬ ನಾಗರಾಜ ನಾಗರಾಜನಿಗೆ ವರಪ್ರಸಾದದಿಂದ ಜನಿಸಿದಂಥ ಈ ಐದು ಜನ ನಾಗಸರ್ಪಗಳು. ಸೊ ಅದರಲ್ಲಿ ದೇವರತಿ, ನಾಗರತಿ, ಚಾರುರತಿ, ಮಂದರತಿ, ಹಾಗೆ ಕೊನೆಯದಾಗಿ ನೀಲರತಿ. ಸೊ ಅದರಲ್ಲಿ ಕೊನೆಯದು ನೀಲರತಿ ದೇವಸ್ಥಾನಕ್ಕೆ ನಾವೀಗ ಹೋಗಿ ಬಂದ್ವಿ. ಸೊ ಈಗ ನಾಲ್ಕನೆಯವರಾದಂತಹ mandarthi ದೇವಸ್ಥಾನ. ಸೊ mandarthi ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಈಗ. ಅದು ಇವಾಗ mandarthi ಅಂತ ಆಗಿದೆ. ಸೊ mandarthi ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲೇ ದೇವರ ಅನ್ನಪ್ರಸಾದವನ್ನು ಸ್ವೀಕರಿಸ್ತೇವೆ. ಅಲ್ಲಿ ದೇವರ ಅನ್ನಪ್ರಸಾದ ಉಂಟಲ್ಲ, ತುಂಬ ಚೆನ್ನಾಗಿರ್ತದೆ.
ನೋಡಿ ಸೀತಾ ನದಿ, ಈಗ ಸೀತಾ ನದಿ ತಟದಲ್ಲಿದ್ದೇವೆ.
ನಾವು ಅಲ್ಲೇ ಹೋಗಿ
ಅದೇ ದೇವಸ್ಥಾನ ಅಲ್ಲಿ ಕಂಬ ತೋರ್ತದೆ ಅನ್ಸುತ್ತೆ ನಿಮಗೆ. ಸೊ ಅಲ್ಲಿದೆ ದೇವಸ್ಥಾನ, ಅಲ್ಲಿಂದ ಈ ಕಡೆ ನೋಡಿ.
ಮುಂದೆ.
ಇದು ಇವಾಗ mandarthi ಗೆ ಹೋಗೋ ರೋಡು. ಇದು ನಿಮಗೆ ಮಹಿಷಮರ್ದಿನಿ ದೇವಸ್ಥಾನ ನೀಲರತಿಗೆ, neelavara ಹಾಗೆ ಬ್ರಹ್ಮಾವರಕ್ಕೂ ಹೋಗ್ತದೆ.
ಬಾರ್ಕೂರ್ ಕೊಟ್ಟ. ಹಾಂ, ಹೌದು, ಸರಿ.